ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ತುಳಸಿ ಮಾಲೆಯನ್ನು ಯಾವ ದೇವರ ಭಕ್ತರು ಧರಿಸುತ್ತಾರೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಹಾಗೂ ಅದರಿಂದಾಗುವ ಲಾಭವೇನು ಎನ್ನುವುದನ್ನು ಕೂಡ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ತುಳಸಿ ಸಸ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ತುಳಸಿ ಕಟ್ಟೆಯನ್ನು ಮುಂಜಾನೆ ಪೂಜಿಸುವುದರಿಂದ ಅದೃಷ್ಟ ಬರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ತುಳಸಿ ಮಾಲಾ ಮಹತ್ವ ಮತ್ತು ನಿಯಮಗಳು. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವಾದ ಸಸ್ಯವೆಂದು ಪರಿಗಣಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ತುಳಸಿ ಗಿಡಕ್ಕೆ ಪೂಜೆ ಮಾಡುವುದು ಎಲ್ಲರಿಗೂ ಗೊತ್ತು. ಆದರೆ ತುಳಸಿ ಮಾಲೆ ಹಾಕಿಕೊಂಡಿರುವುದು ಹಲವರಿಗೆ ಗೊತ್ತಿಲ್ಲ. ಈ ತುಳಸಿ ಮಾಲಾ ಹಾರವನ್ನು ಪವಿತ್ರ ತುಳಸಿ ಸಸ್ಯದ ಕಾಂಡದಿಂದ ತಯಾರಿಸಲಾಗುತ್ತದೆ. ಇದನ್ನು ಧರಿಸಿದರೆ ತುಂಬ ಅನುಕೂಲವಾಗುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಮತ್ತು ಈ ಮಾಲೆಯನ್ನು ಹೆಚ್ಚಾಗಿ ಯಾವ ದೇವರ ಭಕ್ತರು ಧರಿಸುತ್ತಾರೆ, ಅದರ ಮಹತ್ವವೇನು, ಅನುಸರಿಸಬೇಕಾದ ನಿಯಮಗಳೇನು ನೋಡೋಣ. ಹಿಂದೂ ಪುರಾಣಗಳ ಪ್ರಕಾರ ತುಳಸಿ ಮಾಲೆ ಅಥವಾ ತುಳಸಿ ಜಪಮಾಲೆಗಳನ್ನು ಭಗವಾನ್ ಕೃಷ್ಣ ಮತ್ತು ವೈಷ್ಣವರ ಭಕ್ತರು ಧರಿಸುತ್ತಾರೆ. ಈ ಹಾರವನ್ನು ಕುತ್ತಿಗೆಗೆ ಮೂರು ಎಳೆಗಳಲ್ಲಿ ಧರಿಸಲಾಗುತ್ತದೆ. ಈ ಮಾಲೆಯನ್ನು ವಿಷ್ಣುವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಈ ಹಾರವನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ಹೇಳಲಾಗುತ್ತದೆ. ತುಳಸಿ ಮಾಲೆ ಧರಿಸುವ ಭಕ್ತರು ದೇವರಿಗೆ ಪ್ರಿಯರು ಎಂಬುದು ನಂಬಿಕೆ. ತುಳಸಿ ಮಾಲೆ ಧರಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು, ದುಸ್ವಪ್ನಗಳು, ಅಪಘಾತಗಳು ಮತ್ತು ಇತರ ದಾಳಿಗಳಿಂದ ರಕ್ಷಣೆ ನೀಡುತ್ತದೆ. ಇದನ್ನು ಧರಿಸಿದವರಿಗೆ ಐಶ್ವರ್ಯ ಮತ್ತು ಅದೃಷ್ಟ ಬರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಧ್ಯಾನದಂತಹ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿರುವಾಗ ತುಳಸಿ ಮಾಲೆಯನ್ನು ಧರಿಸುವುದರಿಂದ ಗಮನ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಒತ್ತಡ ಮತ್ತು ಭಾವನೆಗಳನ್ನು ಸಮತೋಲನದಲ್ಲಿಡಲು ಪ್ರಯೋಜನಕಾರಿ ಎಂದು ವೈದ್ಯಕೀಯ ತಜ್ಞರು ಕೂಡ ಹೇಳುತ್ತಾರೆ. ತುಳಸಿ ಮಾಲೆ ಧರಿಸುವುದರಿಂದ ನರಮಂಡಲದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಆತಂಕದ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ವಾಸ್ತು ಪ್ರಕಾರ ಮನೆಯಲ್ಲಿ ತುಳಸಿ ಗಿಡವನ್ನು ಸರಿಯಾದ ದಿಕ್ಕಿಗೆ ಇಟ್ಟರೆ ಲಕ್ಷ್ಮೀ ಕಟಾಕ್ಷ ಸಿಗಲಿದೆ. ತುಳಸಿ ಮಾಲೆ ಧರಿಸುವ ನಿಯಮಗಳನ್ನು ನೋಡೋದಾದರೆ, ತುಳಸಿ ಮಾಲೆಯನ್ನು ಧರಿಸುವವರು ವಿಶೇಷವಾಗಿ ನಾಲ್ಕು ತತ್ವಗಳನ್ನು ಪಾಲಿಸಲೇಬೇಕೆಂದು ಪಂಡಿತರು ಹೇಳುತ್ತಾರೆ. ಮಾಂಸಾಹಾರ, ಜೂಜು, ಕುಡಿತ, ಅಕ್ರಮ ಸಂಬಂಧ ಇಂಥವುಗಳಿಂದ ದೂರವಿರಬೇಕು.
ತುಳಸಿ ಮಾಲೆಯನ್ನು ಧರಿಸಲು ಬಯಸುವ ಭಕ್ತರು ಚಹಾ ಮತ್ತು ಕಾಫಿಯಿಂದಲೂ ದೂರವಿರಲು ಸಲಹೆ ನೀಡಲಾಗುತ್ತದೆ. ಅಲ್ಲದೆ ಈ ಮಾಲೆಯನ್ನು ಧರಿಸಲು ಬಯಸುವವರು ಆಹಾರದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ವಿಶೇಷವಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಳಸುವ ಆಹಾರವನ್ನು ಸೇವಿಸಬಾರದು. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನೀವು ಈ ಹಾರವನ್ನು ಒಮ್ಮೆ ಧರಿಸಿದರೆ ನೀವು ಅದನ್ನು ಎಂದಿಗೂ ತೆಗೆಯುವಂತಿಲ್ಲ. ಈ ನಿಯಮಗಳನ್ನು ಪಾಲಿಸುವವರು ಮಾತ್ರ ತುಳಸಿ ಮಾಲೆ ಧರಿಸಬೇಕೆಂದು ಹೇಳಲಾಗುತ್ತದೆ. ಇದು ತುಳಸಿ ಮಾಲೆ ಧರಿಸುವುದರ ಮಹತ್ವ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.